ರೈತರಿಗೆ ಸ್ವಾಭಿಮಾನದ ಬದುಕನ್ನು, ಪಾಠವನ್ನು ಹೇಳಿಕೊಟ್ಟಂತಹ ವಿಶ್ವ ರೈತ ಚೇತನ, ರೈತರ ಕಣ್ಮಣಿ, ರೈತರ ಮೇಷ್ಟ್ರು ಆದಂತಹ ಪ್ರೊಫೆಸರ್ ನಂಜುಂಡಸ್ವಾಮಿಯವರ 89ನೇ ಜನ್ಮದಿನದ ಶುಭಾಶಯಗಳೊಂದಿಗೆ, ಆ ಒಂದು ಜನ್ಮದಿನದ ಶುಭಾಶಯಗಳ ಜನ್ಮದಿನದಂದು ಇವತ್ತು ಮೈಕ್ರೋ ಫೈನಾನ್ಸ್ಗಳ ವಿರೋಧ ದಿನ ಅಂತೇಳಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಯಾಕಂದರೆ ಸಹಕಾರ ಬ್ಯಾಂಕುಗಳ ಸ್ಥಗಿತವಾಗಿರುವ ಸಾಲ ಯೋಜನೆಯನ್ನೇ ಬಂಡವಾಳವಾಗಿಸಿಕೊಂಡಿರುವ ಖಾಸಗಿ ಫೈನಾನ್ಸ್ ಮಾಲೀಕರು ಇವತ್ತು ಗ್ರಾಮೀಣ ಪ್ರದೇಶದವರನ್ನು ಯಾಮಾರಿಸಿ ನಯವಾದ ಮಾತುಗಳಿಂದ ಕಡಿಮೆ ಬಡ್ಡಿ ದರ ಅಂತೇಳಿ ಇವತ್ತು ಮೀಟರ್ ಬಡ್ಡಿ ಅಂತಂದರೆ ತ್ರಿಗುಣಿಗಳಂತೆ ರಕ್ತ ಹೀರ್ತಾ ಇದ್ದಾರೆ. ಆ ರಕ್ತ ಹೀರುವ ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ಕಡಿವಾಣ ಹಾಕಬೇಕು. ಮತ್ತು ಅವರೇನಾದರೂ ರೈತರಿಗೆ ತೊಂದರೆ ಕೊಟ್ಟರೆ ಪ್ರತಿ ಹಳ್ಳಿಯಲ್ಲೂ ರೈತರ ಸಂಘ ಇದೆ ಅಂತೇಳಿ ಎಚ್ಚರಿಕೆಯ ಜೊತೆಗೆ ಕೋಲಾರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಾದ ನಕಲಿ ಬಿತ್ತನೆ ಬೀಜ, ಕೀಟನಾಶಕಗಳ ನಿಯಂತ್ರಣಕ್ಕೆ ಕಡಿವಾಣವಿಲ್ಲದಂತಾಗಿದೆ. ಕೆಸಿ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ ಇಲ್ಲ, ಎಪಿಎಂಸಿ ಮಾರುಕಟ್ಟೆಯ ಜಾಗದ ಸಮಸ್ಯೆ ಪ್ರಸ್ತಾವನೆ ಇಲ್ಲ. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಜನಪ್ರತಿನಿಧಿಗಳು ಕೋಮಾ ಸ್ಥಿತಿಯಲ್ಲಿರುವಂಥ ರೋಗಿಯಂತಾಗಿ ಇವತ್ತು ಒದ್ದಾಡುತ್ತಿರುವಂಥ ಪರಿಸ್ಥಿತಿಯಲ್ಲಿರುವಾಗ ಪ್ರೊಫೆಸರ್ ನಂಜುಂಡಸ್ವಾಮಿ 89ನೇ ಜನ್ಮ ದಿನಾಚರಣೆ ಎಂದು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಟೊಮಾಟೊ ಮಾರುಕಟ್ಟೆಗೆ 100 ಎಕರೆ ಮಂಜೂರು ಮಾಡಲೇಬೇಕು. ಲಕ್ಷಾಂತರ ರೈತರು, ವ್ಯಾಪಾರಸ್ಥರು, ಮಂಡಿ ಮಾಲೀಕರ ಹಿತ ಕಾಯಲೇಬೇಕು. ಕೆಸಿ ವ್ಯಾಲಿ ಮೂರನಂತೆ ಶುದ್ಧೀಕರಣ ಆಗಲೇಬೇಕು. ಪ್ರತಿ ವರ್ಷ ಟೊಮಾಟೊ ಮತ್ತು ಕ್ಯಾಪ್ಸಿಕಮ್ ಬಾಧಿಸುತ್ತಿರುವ ಬಿಂಗಿ ಮತ್ತಿತರ ರೋಗಗಳ ನಿಯಂತ್ರಣಕ್ಕೆ ತಪ್ಪಿರುವಂಥ ವಿಜ್ಞಾನಿಗಳನ್ನು ವಿಶೇಷ ತಂಡ ರಚನೆ ಮಾಡಿ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳ ನಿಯಂತ್ರಣಕ್ಕೆ ಒಂದು ಪ್ರಬಲವಾದ ಕಾನೂನು ಜಾರಿ ಮಾಡಬೇಕು. ಇಲ್ಲವಾದರೆ ಖಂಡಿತವಾಗಲೂ ಶೀಘ್ರದಲ್ಲಿಯೇ ಕೋಲಾರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳು ಮತ್ತು ಮಾರುಕಟ್ಟೆಯ ಜ್ವಲಂತ ಮಾರುಕಟ್ಟೆ ಜಾಗದ ಸಮಸ್ಯೆಗಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ನಾವು ನ್ಯಾಯ ಪಡೆದುಕೊಳ್ಳುತ್ತೇವೆ. ನಾವು ಕಾನೂನಿಗೆ ಗೌರವ ಕೊಡ್ತೀವಿ. ಆದರೆ ನಮ್ಮ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚಕಾರವೆತ್ತದ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರ ವಿರುದ್ಧ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜನ್ಮ ದಿನಾಚರಣೆಯನ್ನು ನಾವು ಪ್ರತಿಜ್ಞೆ ಮಾಡ್ತಾ ಇದ್ದೀವಿ. ಕೋಲಾರ ಜಿಲ್ಲೆ ಉಳಿಬೇಕಾದ್ರೆ ಹಳ್ಳಿ ಹಳ್ಳಿಯಲ್ಲೂ ಜನಸಾಮಾನ್ಯರು ಇವತ್ತು ಬೀದಿಗೆ ಬರಲೇಬೇಕು. ಇಲ್ಲವಾದರೆ ಮೈಕ್ರೋ ಫೈನಾನ್ಸ್ಗಳಿಗೆ ಎದುರು ನಾವು ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ನಮಗೆ ಸಾಲ ಕೊಟ್ಟಂತಹ, ನಮ್ಮನ್ನು ಆಳುವಂತಹ ಸರ್ಕಾರಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಬೇಕೇ ಹೊರತು ಸ್ವಾಭಿಮಾನದಿಂದ ಬದುಕುವಂಥ ರೈತರಾಗಲಿ, ಕೂಲಿ ಕಾರ್ಮಿಕರ ಮಹಿಳೆಯರು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆಯನ್ನು ನಿರ್ಧಾರ ತೆಗೆದುಕೊಳ್ಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ ಅಂತೇಳಿ ಭರವಸೆಯ ಜೊತೆಗೆ ನಂಜುಂಡಸ್ವಾಮಿಯವರ ದಿನಾಚರಣೆ ಜನ್ಮದಿನದಂದು ಮೈಕ್ರೋ ಫೈನಾನ್ಸ್ ವಿರೋಧಿ ದಿನಾಚರಣೆ ಎಂದು ಆಚರಣೆ ಮಾಡುವ ಮುಖಾಂತರ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.